ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. krishna ಮತ್ತು arjuna ರ ಅನ್ಯೋನ್ಯವಾದ ಬಾಂಧವ್ಯ ಮಹಾಭಾರತಕ್ಕಿಂತ ಮೊದಲೇ ಪ್ರಾರಂಭವಾಗಿತ್ತು. ಇವರಿಬ್ಬರು ನರ ಮತ್ತು ನಾರಾಯಣರ ಪುನರ್ಜನ್ಮ ಎಂದು ಹೇಳಲಾಗುತ್ತದೆ. ನರ ಮತ್ತು ನಾರಾಯಣರು ಇಬ್ಬರು ಬೇರ್ಪಡಿಸಲಾಗದ ಋಷಿಗಳಾಗಿದ್ದರು. ಅವರನ್ನು ವಿಷ್ಣುವಿನ ಒಂದು ಭಾಗವೆಂದು ಪರಿಗಣಿಸಲಾಗುತ್ತದೆ. ನರನಾರಾಯಣರು ಬ್ರಹ್ಮನ ಮಾನಸಪುತ್ರನಾದ ಧರ್ಮ ಮತ್ತು ದಕ್ಷ ಪ್ರಜಾಪತಿಯ ಮಗಳಾದ ಮೂರ್ತಿಗೆ ಜನಿಸಿದ ಅವಳಿ ಮಕ್ಕಳು. ಅವರು ಮನುಕುಲದ ಕಲ್ಯಾಣಕ್ಕಾಗಿ ಭೂಮಿಯ ಮೇಲೆ ಅವತಾರಗೊಂಡರು ಎಂದು ಹೇಳಲಾಗುತ್ತದೆ. ಭೂಮಿಯ ಮೇಲಿನ ಧರ್ಮವನ್ನು ರಕ್ಷಿಸಲು ಸಾಕ್ಷಾತ್ ವಿಷ್ಣು ತನ್ನ ದೇಹದಿಂದ ಈ ಋಷಿಗಳನ್ನು ಸೃಷ್ಟಿಸಿದನು ಎಂದು ನಂಬಲಾಗುತ್ತದೆ. ನರನಾರಾಯಣ ಋಷಿಗಳು ಸಹಸ್ರ ಕವಚ ಅಂದರೆ ಸಾವಿರಾರು ರಕ್ಷಕವಚಗಳನ್ನು ಹೊಂದಿರುವ ರಾಕ್ಷಸನನ್ನು ಸೋಲಿಸಲು ಭೂಮಿಗೆ ಬಂದರು. ಸತ್ಯಯುಗದ ಸಹಸ್ರ ಕವಚ ಹೊಂದಿದ ರಾಕ್ಷಸ ಬೇರೆ ಯಾರೂ ಅಲ್ಲ, ದ್ವಾಪರ ಯುಗದಲ್ಲಿ ಜನಿಸಿದ karna. ಹೌದು, karna ನು ತನ್ನ ಹಿಂದಿನ ಜನ್ಮದಲ್ಲಿ ದಂಭೋದಭವ ಎಂದು ಕರೆಯಲ್ಪಟ್ಟನು. ಅವನು ತನ್ನ ದುಷ್ಟಕೃತ್ಯಗಳಿಂದ ರಾಕ್ಷಸ ಎಂದು ಕರೆಯಲ್ಪಟ್ಟನು. ರಾಕ್ಷಸರು ಎಂದಿನಂತೆ ಯಾವಾಗಲೂ ಅಜೇಯವನ್ನು ಬಯಸುತ್ತಿದ್ದರು. ಅದು ಯಾವಾಗಲೂ ಸಾಧ್ಯವಿಲ್ಲ ಎಂದು ತಿಳಿದಿದ್ದರೂ ಸಹ ಎಲ್ಲ ಅಸಾಧ್ಯವಾದನ್ನೇ ಕೇಳುತ್ತಿದ್ದರು. ಅದು ಅವರ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ. ಸಹಸ್ರ ಕವಚವೂ ಹಾಗೆಯೇ ಆಯಿತು. ಅವನು ವರ್ಷಗಳ ಕಾಲ ಧ್ಯಾನ ಮಾಡಿ ಮತ್ತು ಸೂರ್ಯನಿಗೆ ತಪಸ್ಸು ಸಲ್ಲಿಸಿ ಈ ರೀತಿಯಾದ ವರವನ್ನು ಕೇಳಿದ್ದನು. ಅವನ ದೇಹವು ಸಾವಿರಾರು ಕವಚಗಳನ್ನು ಹೊಂದಬೇಕು. ಅವನನ್ನು ಕೊಲ್ಲಲು ಒಬ್ಬನು ಸಾವಿರ ವರ್ಷಗಳ ಧ್ಯಾನ ಮಾಡಬೇಕು ಮತ್ತು ಇನ್ನೂ ಸಾವಿರ ವರ್ಷಗಳ ಕಾಲ ಅವನೊಂದಿಗೆ ಹೋರಾಡಬೇಕು. ಅದರ ಮೂಲಕ ಅವನು ಒಂದು ಸಮಯದಲ್ಲಿ ಕೇವಲ ಒಂದು ರಕ್ಷಾ ಕವಚವನ್ನು ಕಳೆದುಕೊಳ್ಳುತ್ತಾನೆ. ಹೀಗಾಗಿ ಅವನು ಕೊಲ್ಲಲ್ಪಡುವ ಮೊದಲು ಅವನು ತನ್ನ ಎಲ್ಲ ರಕ್ಷಾ ಕವಚಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇದಷ್ಟೇ ಅಲ್ಲದೆ ಇನ್ನೂ ಒಂದು ಷರತ್ತು ಇತ್ತು. ಯಾವುದೇ ಸಂದರ್ಭದಲ್ಲಿ ಯಾರಾದರೂ ಈ ರಕ್ಷಾ ಕವಚವನ್ನು ಮುರಿದರೆ ಅಥವಾ ಅದನ್ನು ಹಾಳು ಮಾಡಿದರೆ ಅವರ ಪ್ರಾಣತ್ಯಾಗ ಮಾಡಬೇಕಾಗುತ್ತದೆ ಎಂದು ಕೇಳಿಕೊಂಡನು. ಹೀಗಾಗಿ ಸಾವಿರ ಶಸ್ತ್ರಸಜ್ಜಿತ ರಾಕ್ಷಸ ಸಹಸ್ರ ಕವಚವನ್ನು ಸೋಲಿಸುವುದು ದೊಡ್ಡ ಯೋಜನೆಯಾಗಿತ್ತು. ಸತ್ಯಯುಗದಲ್ಲಿ ಧರ್ಮ ಮತ್ತು ಸದಾಚಾರದ ರಕ್ಷಣೆಗಾಗಿ ನರನಾರಾಯಣರು ಭೂಮಿಯ ಮೇಲೆ ಅವತರಿಸಿದರು. ಇದು ಬೇರೆ ಯಾರೂ ಅಲ್ಲ, ವಿಷ್ಣುವಿನ ಅವಳಿ ಸಹೋದರ ಅವತಾರವಾಗಿತ್ತು. ನರನಾರಾಯಣರು ಬದ್ರಿನಾಥದಲ್ಲಿ ಸಾವಿರಾರು ವರ್ಷಗಳ ಕಾಲ ಧ್ಯಾನ ಮಾಡಿದರು. ನರನಾರಾಯಣರು ರಾಕ್ಷಸನೊಂದಿಗೆ ದ್ವಂದ್ವ ಯುದ್ಧವನ್ನು ನಡೆಸಿದರು. ಹೀಗಾಗಿ ಎಲ್ಲ ನಾಶವಾಯಿತು. ಆದರೆ ಒಂದು ರಕ್ಷಾ ಕವಚ ಮಾತ್ರ ರಾಕ್ಷಸನ ಬಳಿ ಇತ್ತು. ಆ ಸಮಯದಲ್ಲಿ ತನ್ನ ಅಂತ್ಯ ಹತ್ತಿರದಲ್ಲಿದೆ ಎಂದು ತಿಳಿದು ಅವನ ಸಹಾಯಕ್ಕಾಗಿ ಸೂರ್ಯನನ್ನು ಬೇಡಿಕೊಂಡನು. ಆಗ ಸೂರ್ಯ ಮಧ್ಯಪ್ರವೇಶಿಸಿ ಅವನಿಗೆ ಸಹಾಯ ಮಾಡಿದನು. ಸೂರ್ಯದೇವ ಸಹಸ್ರ ಕವಚ ರಕ್ಷಣೆಯ ಭರವಸೆಯನ್ನು ನೀಡಿದನು ಮತ್ತು ಆ ಕವಚವನ್ನು ನರ ಮತ್ತು ನಾರಾಯಣನಿಗೆ ಒಪ್ಪಿಸಲು ನಿರಾಕರಿಸಿದರು. ಈ ಸಮಯದಲ್ಲಿ ಯುಗ ಬದಲಾವಣೆಯಾಗಿ ಭೂಮಿಯ ಮೇಲೆ ಪ್ರಳಯವಿತ್ತು. ಇದರಿಂದಾಗಿ ರಾಕ್ಷಸನು ಸಾವಿನಿಂದ ಪಾರಾಗುತ್ತಾನೆ. ಆದರೆ ಭಗವಾನ್ ನಾರಾಯಣನು ತನ್ನ ಯೋಗಬಲದಿಂದ ತಾನು ಕೃಷ್ಣನಾಗಿ ಅವತರಿಸುವನೆಂದು ಘೋಷಿಸಿದನು ಮತ್ತು ರಾಕ್ಷಸನು ದ್ವಾಪರ ಯುಗದಲ್ಲಿ ಅರ್ಜುನನಾಗಿ ಜನಿಸಲಿರುವ ನರನಿಂದ ನಾಶವಾಗಲಿದ್ದಾನೆ ಮತ್ತು ದುಷ್ಟ ರಾಕ್ಷಸ ದಂಭೋದ್ಭವ ಸಹಸ್ರಕವಚ ಕರ್ಣನಾಗಿ ಜನಿಸಲಿದ್ದಾನೆ ಎಂದು ಭಗವಾನ್ ವಿಷ್ಣು ಹೇಳಿದರು. ಅದೇ ರೀತಿ ದ್ವಾಪರ ಯುಗದಲ್ಲಿ ನರ ಅರ್ಜುನನಾಗಿ ಮತ್ತು ನಾರಾಯಣ ಕೃಷ್ಣನಾಗಿ ಜನಿಸಿದರು. ಅಷ್ಟೇ ಅಲ್ಲದೆ ರಾಕ್ಷಸ ದಂಭೋದ್ಭವದ ಅಂಶ ಕವಚದೊಂದಿಗೆ ಕರ್ಣನಾಗಿ ಜನ್ಮ ಪಡೆದನು. ಕರ್ಣನ ಪಾತ್ರವು ಒಳ್ಳೆಯದು ಮತ್ತು ಕೆಟ್ಟದರ ಮಿಶ್ರಣವಾಗಿತ್ತು. ಏಕೆಂದರೆ ಅವನು ರಾಕ್ಷಸನಾಗಿದ್ದರೂ ಸಹ ಅವನು ಸ್ವಲ್ಪ ಸಮಯದವರೆಗೆ ಸೂರ್ಯನಲ್ಲಿ ವಾಸವಾಗಿದ್ದನು. ಸತ್ಯಯುಗದಲ್ಲಿ ಅವಳಿ ಋಷಿಗಳಾದ ನರನಾರಾಯಣರಾಗಿದ್ದರಿಂದ ದ್ವಾಪರಯುಗದಲ್ಲಿ krishna ಮತ್ತು ಅರ್ಜುನರ ಬಾಂಧವ್ಯ ತುಂಬ ಅನ್ಯೋನ್ಯವಾಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.